ಯಲ್ಲಟ್ಟಿಯ ಆರಾಧ್ಯ ದೈವ ಕಾಡಸಿದ್ದೇಶ್ವರ ಸ್ಮರಣೆ ಮಾಡಿಕೊಂಡು ಅನ್ನ ದಾಸೋಹಿ ನಡೆದಾಡುವ ದೇವರು ಇಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ಈ ಕೆಲಸದ ಕರ್ಮದ ಬಗ್ಗೆ ನಮಗೆ ತಿಳುವಳಿಕೆಯನ್ನು ನೀಡಿರ್ತಕ್ಕಂಥ ಪರಮ ಪೂಜ್ಯ ಅನ್ನದಾನೇಶ್ವರರ ಪಾದಾರವಿಂದಕ್ಕೆ ನಮಸ್ಕರಿಸಿ, ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ KMF ನಿರ್ದೇಶಕರಾದ ಯುವ ಮುಖಂಡರಾದ ಲಕ್ಕಪ್ಪನ ಪಾಟೀಲ್ರವರೇ, ಸಿದ್ದಪ್ಪನ ಮದರ್ಕಂಡಿಯವರೇ, ನಮ್ಮ ಯಲ್ಲಟ್ಟಿಯ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಮಾದೇವ್ ಮೋಪ್ಗಾರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರಾದ ಭೂಪೇಶ್ ಡೋರ್ಲೆ ಅವರೇ, ಗಂಗೈ ಸ್ವಾಮಿಗಳವರೇ, ಹಾಗೂ ನಮ್ಮ ಜಗದಾಳದ ಹಿರಿಯರೇ, ನಮ್ಮ ಪಮ್ಮನ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ತಾಯಂದಿರೇ, ಎಲ್ಲ ಹಿರಿಯರೇ, ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ನಾನು MSc ಯಾವಾಗ ಮುಗಿಸಿ ಬಂದಂದ್ರೆ ಅವಾಗಿನಿಂದ ಅಪ್ಪರ ಭಕ್ತ. ನಾನು ಮುಂಜಾನೆಯಿಂದ ಸಂಜೆಯವರೆಗೆ ಅವರ ಸ್ಮರಣೆ ಮಾಡಲಾರ್ದ ಏನೂ ಒಂದು ಕೆಲಸ ಮಾಡಲಾರ್ದ ವ್ಯಕ್ತಿ. ಆದರೆ ಮಠಕ್ಕೆ ನಾನು ರವಿವಾರರೇ ಹೋಗಿರ್ತನೋ ಅಥವಾ ಮಂಗಳವಾರರೇ ಹೋಗಿರ್ತನ. ಅಂದರೆ ಭಾಳಷ್ಟು ಸಾರಿ ಅವ್ರ ದರ್ಶನ ನನಗೆ ಆಗತ್ತದ. ನಮ್ಮ ಡ್ರೈವರಿಗೆ ಗೊತ್ತಾಗ್ತದೆ, ಇವತ್ತು ಅಪ್ಪಗಳ ಕಡೆ ನಾನು ಹೋಗಕ್ಕಾಗಲಿಲ್ಲ ಹ್ಯಾಗ ಅಂತಂದಾಗ ಆ ದರ್ಯಾಪಗಳ ಮೆಟ್ನ್ಯಾಗ ನನಗೆ ಸಿಗ್ತಾರ ಅವರು. ಒಮ್ಮೆ ನನಗಿಲ್ಲಿ ಹಾದ್ಯಾಗ ಸಿಗಲೇಬೇಕು ಅವ್ರ ಅಂತ ಹೇಳಿ, ಯಾಕಂದ್ರೆ ಆ ಭಕ್ತಿ ಇತ್ತಂದ್ರೆ ಸಿಗಲೇಬೇಕದು. ನನಗೆ ಅಲ್ಲಿ ಸಿಗಲಿಲ್ಲ, ಯಾಕೋ ಇವತ್ತು ಸಿಗಲಿಲ್ಲ ಅಂತಂದಾಗ ನಮ್ಮ ಈ ಸಣ್ಣ ಕೆನಾಲ್ ದಾಟಿದ ಮೇಲೆ ಅಲ್ಲಿ ಒಂದು ಗಿಡದಾಗ ಏನೋ ನೋಡ್ಕೋತ ನಿಂತಿದ್ರು. ಹೀಗೆ ಅವ್ರ ಮ್ಯಾಲೆ ಯಾರು ವಿಶ್ವಾಸ ಇಡ್ತಾರಲ್ಲ ಅವ್ರ ಕೈ ಅವ ಎಂದೂ ಬಿಡಂಗಿಲ್ಲ. ಯಾಕಂದ್ರೆ ನಮ್ಮ PUCಗೆ ಬಂದ ಹುಡುಗರು ಏನೋ ಒಂದು ಪ್ರಶ್ನೆ ಕೇಳಿದ್ರೆ 10ನೇ ತನಕ ಸಾಲಿ ಕಲ್ತ್ ನಮ್ಮಲ್ಲಿ ಬಂದಿರ್ತಾರೆ, ಚಂದಂಗೆ ಮಾತಾಡಿ ಒಂದು ಪ್ರಶ್ನೆಗೆ ಉತ್ತರ ಕೊಡಕ್ಕೆ ಬರಂಗಿಲ್ಲ. ಆದ್ರೆ ಇಲ್ಲಿ ಕಲೀಲಾರ್ದ ತಾಯಂದಿರು ಇಲ್ಲಿ ಬಂದು ಮಾತಾಡ್ಬೇಕಂದ್ರೆ ಆ ಧ್ವನಿ ನಿಮ್ಮದಲ್ಲ, ಅದು ಆ ದೇವ್ರದ್ದು. ಅದು ನಾ ಅವಾಗ ಈ ಶಕ್ತಿಯ ಒಂದು ಆಳ ಅಗಲ ನಮಗೆಲ್ಲರಿಗೂ ಗೊತ್ತಾಗ್ಬೇಕದು. ಯಾಕಂದ್ರೆ ನಾನು ನೋಡಿದ್ನ, ಬಂದು ಮಾತಾಡೋರು ಯಾರೂ ಸಾಲಿನೇ ಕಲ್ತಿಲ್ಲ, ಆದ್ರೆ ಅವರಲ್ಲಿ ಬರುವಂಥ ಒಂದು ವಾಕ್ಯಗಳದಾವಲ್ಲ, ಅವು ಭಾಳ ಅದ್ಭುತವಾದ ವಾಕ್ಯಗಳು. ಮತ್ತು ಈ ನಡೆದಾಡುವ ದೇವರ ಒಂದು ಅನುಭವವನ್ನು ನಾನು ಪಡೆದೇನಿ. ಯಾಕಂದ್ರೆ ನಾನು ಶ್ರೀಶೈಲ ತನಕ ನಡ್ಕೋತ ಹೋಗೇನಿ. ಆ ನಡ್ಕೋತ ಹೋಗೋಕ್ಕಿಂತ ಮೊದಲೇ ಬಂಡಿಗನಿ ಮಠದ ತನಕ ನಡ್ಯಾಕಾಕತ್ತಿಲ್ಲ ಅನ್ನೋದು ಟೆಸ್ಟ್ ಮಾಡೀನಿ. 2 ಸಾರಿ ನಡೆದ ಮೇಲೆ ಅವ್ರ ಆಶೀರ್ವಾದ ಕೊಟ್ಟ ಮೇಲೆ ನಾನು ನಡ್ಕೋತ ಹೋಗುವಾಗ ನನಗೆ ಹಾದ್ಯಾಗ ಸಿಗಬೇಕು ಅಪ್ಪಾಜಿ ಅಂತ ಹೇಳಿದಾಗ ಕುಳುಲಿಗೆ ನನ್ನ ಎದುರಿಗೆ ಬಂದವರು ಅವರು. ಇದನ್ನು ನಾನು ಹೋಗುವವರೆಗೆ ಅನುಭವಿಸಿದವ. ಅವ್ರು ಮಾಡುವಂಥ ಅನ್ನದಾಸೋಹ ಅದು ಯಾರಿಗೂ ನಿಲುಕಲಾರ್ದಂಥದ್ದು. ಯಾಕಂದ್ರೆ ಅದು ಎಲ್ಲಿದೋ ಬರ್ತದೆ. ಯಾಕಂದ್ರೆ ಅಷ್ಟು ಪ್ರೀತಿ ಅವರಲ್ಲಿ ಇರೋದ್ರಿಂದ ಬರಕ್ಕೆ ಸಾಧ್ಯದ. ಅವ್ರು ಹೇಳಿದ ಮಾತು ನಾ ನಮ್ಮ ಹುಡುಗರಿಗೂ ಹೇಳ್ತೇನೆ, ಭಕ್ತಿ ಅಂದ್ರೆ ಅದು ಹಸು ಇದ್ದಂಗೆ. ಆಗಾಗ ಹಸು ಅಂದಮೇಲೆ ಅದು ಊಟ ಮಾಡಿದಾಗನ ಹೊಡಿ ತುಂಬುದಿಲ್ಲ. ಭಕ್ತಿ ಅಂದ್ರೆ ಎಂದರೆ ಬಂದು ಒಮ್ಮೆ ನಮಸ್ಕಾರ ಮಾಡಿದ್ರೆ ಅದು ಭಕ್ತಿ ಅಲ್ಲ. ಯಾವಾಗಲೂ ಆ ಸ್ಮರಣೆ ಒಳಗೆ ಇದ್ದಾಗ ನಮಗೆ ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನ ಹೇಳಿ, ಇಲ್ಲಿ ಎಲ್ಲ ತಾಯಂದ್ರು ಇಷ್ಟು ಜನರು ನಿಮ್ಮ ಭಕ್ತಿಯನ್ನ ಎಲ್ಲ ನೋಡಿ ನಾನು ನನ್ನ ಅಪ್ಪಗಳ ಬಗ್ಗೆ ಇರುವಂಥ ನನ್ನ ಭಕ್ತಿ ಇನ್ನಷ್ಟು ಹೆಚ್ಚಾಯಿತು ಅನ್ನುವಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ನಮ್ಮ ಊರಿನ ನಮ್ಮ ಕಾಡು ಸಂತಿ ಅವನ ಗೆಳೆಯರ ಬಳಗೆಲ್ಲ ನನಗೆ ಒಂದು ವಾರದಿಂದ ಹೇಳಿದರು. ಒಂದು ಒಳ್ಳೆಯ ಸುದ್ದಿ ನಮಗೆ ಇಲ್ಲಿ ತಕ ಈ ನಮ್ಮ ಯಲ್ಲಟ್ಟಿ ಭೂಮಿ ಮೇಲೆ ನಮ್ಮ ನಡೆದಾಡ ದೇವರ ಹೆಜ್ಜೆ ಮೂಡಿರಲಿಲ್ಲ. ಆದ್ರೆ ರವಿವಾರ ದಿವಸ ಅವ್ರು ಬರಾಕ್ ಒಪ್ಪ್ಯಾರ್ರಿ, ಸರ್ ನೀವು ಇರಬೇಕಂತಂದ್ರು. ನಂದು ಏನು ಬೇಕಾದ ಕೆಲಸ ಇರಲಿ, ಅವತ್ತು ರವಿವಾರ ದಿವಸ ಅವರು ಈ ನಡೆದಾಡುವ ಜಾಗದಾಗ ಅವ್ರು ಬೆನ್ನ ಹತ್ತಿ ನಾನೂ ಬರ್ಬೇಕಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೇನೆ. ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಕುಂತು ನಿಮ್ಮೆಲ್ಲರ ಮಾತುಗಳನ್ನು ಅದನ್ನು ಮೀರಿ ಇಲ್ಲಿ ನಡೆದಿರ್ತಕ್ಕಂಥ ದೃಷ್ಟಾಂತಗಳನ್ನು ಮಕ್ಕಳು ಏನು ಮಾಡಿ ತೋರಿಸಿದ್ರಲ್ಲ, ಅದು ನನಗೆ ಬಹಳ ಮನಸ್ಸಿಗೆ ತಾಕ್ಯದ. ಆ ಎಲ್ಲ ಮಕ್ಕಳಿಗೆ, ಆ ಮಾತಾಡಿದ ಎಲ್ಲ ತಾಯಂದಿರಿಗೆ ನಮಸ್ಕರಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.